ಕೇಳ್ತೀರಾ ಈ ಬೆಂಗಳೂರು ಜೀವನ ಅಂತ? ಇವಾಗ ನೋಡು, ಫುಲ್ ಟ್ರಾಫಿಕ್. ಏನೇನಿದು? ಹಾಂ, ವಿಡಿಯೋ ದೇಖ್ರಾ. ಬೆಂಗಳೂರು ಜೀವನ ನೋಡಿ. ಇದು ವೈಟ್ ಫೀಲ್ಡು. ವೈಟ್ ಫೀಲ್ಡ್ ಅಂದ್ರೆ ನಿಮಗೆ ಗೊತ್ತೇ ಇರುತ್ತಾ? ಓ ಫಾರ್ಮ್ ಸಿಗ್ನಲ್ಲು ನೋಡಿ, ಸಿಗ್ನಲ್ ಬಿದ್ದಿದೆ. ನಾನು ಜಾಮೂನು ತರಕ್ಕೆ ಹೋಗ್ತಾ ಇದ್ದೀನಿ. ಹಾಂ ಹಾಂ ಇದೇ ಓ ಫಾರ್ಮ್ ಸಿಗ್ನಲು, ಎಲ್ಲ ರೆಸ್ಟೋರೆಂಟ್ಗಳು, ಟ್ರಾಫಿಕ್ ಸಮಸ್ಯೆ ನೋಡಿ ಹಂಗಿದೆ. ಈ ಬೆಂಗಳೂರಲ್ಲಿ ಮನೆಗೆ ಹೋಗ್ಬೇಕಂದ್ರೆ ಟ್ರಾಫಿಕ್ಲಿಂದ ಮನೆಗೆ. ಏನು ಟ್ರಾಫಿಕ್ಕು, ಡೈಲಿ ಇದೇ ಕೆಲಸ ನಮ್ಮದು. ಇದೇ ರೋಟಲ್ಲಿ ಹೋಗ್ಬೇಕು. ಮನೆಗೆ ಹೋಗೋಕೆ ಒಂದು ಅರ್ಧ ಗಂಟೆ ಆಗುತ್ತೆ, ಬರೋಕ್ಕೊಂದು ಅರ್ಧ ಗಂಟೆ. ಈ ಟ್ರಾಫಿಕ್ಲಿಂದ ಮನೆಗೆ ಹೋಗ್ಬೇಕಂದ್ರೆ ಅರ್ಜೆಂಟಿಗೆ ಇದ್ದಕ್ಕಿದ್ದಂಗೆ ಹೋಗೋಕ್ಕಾಗಲ್ಲ. ನೋಡು, ಓ ಫಾರ್ಮ್ ಇದು. ಟ್ರಾಫಿಕ್ ನೋಡಲ್ಲಿ, ಟ್ರಾಫಿಕ್ ಜಾಮ್ ಎಲ್ಲ. ಬೆಂಗಳೂರು ಜೀವನ ಅಂದರೆ ಹಿಂಗಿರುತ್ತೆ ನೋಡಪ್ಪ, ನೋಡು. ಜೀವನ ಇದು. ಹಳ್ಳಿ ಊರಾಗ ಸಮಸ್ಯೆ ಬೇರೆ, ಸಿಟಿಯಲ್ಲಿ ಸಮಸ್ಯೆ ಬೇರೆ. ಹಳ್ಳಿ ಊರಂದರೆ ಪ್ರಶಾಂತ ವಾತಾವರಣ, ಸಿಟಿ ಅಂದ್ರೆ ಇದು ನೋಡು, ನೋಡ್ತೀರಲ್ಲ ಫುಲ್ಗ ಸುಮ್ಮನೆ ಎಲ್ಲರಿಗೆ ಅಷ್ಟೇ. ಹಿಂಗೆ ಅಮ್ಮ ಜೇವಣ್ಣ ತಗೊಂತೀನಿ. ಹಾಂ, ಅವನು ಬಿದ್ದಾನೆ, ಬಿದ್ಬಿಟ್ಟ. ನಿಧಾನ ಹೋಗ್ಬೇಕಪ್ಪ. ಸರಿ, ನಾನು ಹೆಂಗೆ ಹೋಗೋದು? ಆ ಕಡೆ ದಾಟ್ಬೇಕು ರೋಡು. ಯಾರು ತಿಳಿಯರು ನಿನ್ನ ಭುಜಬಲದ ಪರಾಕ್ರಮ. ಇವೆಲ್ಲ ಬಯಲಾಟಗಳು, ನಾಟಕಗಳು. ಇವನೇ ಅವ್ನ ಕಾರ್ನಾಡ್ ಹಂಗೆ ಬರ್ತಾನಲ್ಲಪ್ಪ. ನೋಡು, ಇದೆಲ್ಲ ವೈಟ್ ಫೀಲ್ಡು, ಎಲ್ಲ ಟ್ರಾಫಿಕ್. ಹಾಂ, ನೋಡು ಗಾಡಿಗಳು ಹೆಂಗೆ ಬರ್ತದಾವ, ಏನು ಕತೆ. ಹಾಯ್ ಫ್ರೆಂಡ್ಸ್, ಎಲ್ಲರೂ ನೋಡ್ರು, ನೋಡಿ ನಮಗೆ ಸ್ವಲ್ಪ ಲೈಕ್ ಕೊಡ್ರು. ಸ್ವಲ್ಪ ನಮಗೆ ಸ್ವಲ್ಪ ಏನೋ ಒಂದು ಮಾಡ್ತಾ ಇದೀವಪ್ಪ, ಸ್ವಲ್ಪ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಆಮ್ಯಾಗ subscribe ಮಾಡ್ಕರಿ. ನಾನೇನು ಹಿಂಗೆ ತಗೊಂಡು ಹಿಂಗೆ ಬಂದ್ಬಿಟ್ಟೆ, ಹೆಂಗೆ ಹೋಗೋದು ನಾನು ಇವಾಗ? ಹಾಂ, ಹಿಂದೆ ಆ ಕಡೆ ಕ್ರಾಸ್ ಆಗ್ಬೇಕು, ಹಿಂಗೆ ಹೋಗ್ತೀನಿ. ಸ್ವಲ್ಪ ಇರೋಣ, ಸ್ವಲ್ಪ ಇರು ಸರ್. ಅಯ್ಯೋ, ನಾನೇನೋ ಇವ್ರಿಗೇನೋ ಹಣ್ಣು ತಿಂತೀವು ಅಂತ ಹೇಳಿದ್ರು, ತರಕ್ಕೆ ಬಂದೆ. ಹಿಂಗಿರುತ್ತೆ ಪರಿಸ್ಥಿತಿ. ಹಿಂಗೆ ರೋಡ್ ಗೀಡ್ ದಾಟುವಾಗ ಯಾರನ್ನಾಗಲಿ ಯಾರನ್ನ ಬಿಡಲಿ, ನಮ್ಮ ಹಳ್ಳೂರ ಕಡೆಯಿಂದ ಬಂದವರು ಸ್ವಲ್ಪ ನೋಡಿ, ನೋಡಿ ಯಾರನ್ನ ಸ್ಲೋ ಆದ್ರೆ ಜನ ಇಲ್ದ ಟೈಮ್ನಲ್ಲಿ, ಯಾರನ್ನ ವೆಹಿಕಲ್ಸ್ ಬರಲ್ದ ಟೈಮ್ನಲ್ಲಿ ಹಿಂಗೆ ನಿಂತ್ಕೊಂಡಾಗ ನಿಧಾನ ರೋಡ್ ದಾಟ್ರಿ. ಯಾಕಂದರೆ ಆ ಟೈಮಲ್ಲಿ ಹೆಂಗೋ ಏನೋ ಗೊತ್ತಾಗಲ್ಲ. ನೋಡ ಪಾಪ ಹುಡುಗ ಬಿದ್ದ, ಒಬ್ಬ ಹುಡುಗ. ನೋಡು, ನಾನು ಡೈಲಿ ಇದೇ ಟ್ರಾಫಿಕಾಗ ಹೋಗೋದು ಬರೋದು, ಇದೇ ಕೆಲಸ ಏನೋ ನಮ್ಮದು. ಏನಂದ್ರೆ ಏನೋ ಟ್ರಾಫಿಕ್ ತೆಗ್ತಾ ಇದ್ನೆ. ಹಾಂ.